ಇವತ್ತಿನ ಶಾಸಕರಿದಾರಲ್ಲ, ಅವ್ರು ಹೇಳ್ತಾರೆ ಸ್ವಂತ ಊರಿನಲ್ಲೇ ಸುಧಾಕರ್ ಅವರನ್ನ ಚೀಮಾರಿ ಹಾಕಿದ್ದಾರೆ ಅಂತ ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡಾಗ ನನಗೆ ಹೃದಯ ಒಡೆಯುತ್ತೆ. ಇವತ್ತು ಬೂಟಾಟಿಕೆ ದಾಸರು ಬಂದಿರ್ಬೋದು, ಒಂದು ಮನೆಗೆ ಒಂದು ಗ್ಲಾಸ್ ನೀರ್ ಕೊಟ್ಟಂತ ಉದಾಹರಣೆ ಇಲ್ಲ. ಅವನು ಯಾರೋ ಡಬಲ್ ಗೇಮ್ ಮಾಡುವಂತವ್ರಿಗೆ ಸರಿ ಹೋಗುತ್ತೆ. ಬೆಳಗ್ಗೆ ನನಗಾರ ಹಾಕ್ತಾರೆ, ಸಾಯಂಕಾಲ ಹೋಗಿ ಅವ್ರಿಗಾರ ಹಾಕ್ತಾರೆ. ಪ್ರತಿಯೊಂದು ಜಾತಿಗೂ ಕೂಡ ನಾನು ಪ್ರಾತಿನಿಧ್ಯವನ್ನ ಕೊಟ್ಟೆ. ಮಾನ್ಯ ನವೀನ್ ಕಿರಣ್ ರವರು ನನ್ನ ಆತ್ಮೀಯ ಸ್ನೇಹಿತರು, ನನ್ನ ವಿರುದ್ಧನೇ ಅವರು ಸ್ವತಂತ್ರ ಅಭ್ಯರ್ಥಿಯಾಗಿ ನಿಂತ್ಕೊಂಡ್ರು ಹದಿನೆಂಟರಲ್ಲಿ. ನಾನು ಯಾವುದು ಕೂಡ ಜಿದ್ದನ್ನ ಮಾಡ್ಲಿಕ್ಕೆ ಹೋಗಿಲ್ಲ. ಅವ್ರಿಗೆ ಕೂಡ ರಾಜ್ಯ ಮಟ್ಟದ ಬಿ ಎಂ ಟಿ ಸಿಯ ಉಪಾಧ್ಯಕ್ಷರನ್ನಾಗಿ ಮಾಡಿರುವಂತ ಕೆಲಸ ನಾನು ಮಾಡಿದ್ದೇನೆ. ಯಾವತ್ತೂ ಕೂಡ ಜಿದ್ದನ್ನ ಮಾಡಲಿಲ್ಲ, ಎಲ್ಲರನ್ನೂ ಕೂಡ ಪ್ರೀತಿಯಿಂದ ನೋಡಿದ್ದೇನೆ. ಕೋವಿಡ್ ಬಂದಾಗ ಯಾವ ಮಂತ್ರಿ ಯಾವ ಶಾಸಕರು ಮಾಡಿಲ್ಲ. ನನ್ನ ಜನ ಕಷ್ಟದಲ್ಲಿ ಇರ್ಬೋದು ಈ ಕ್ಷೇತ್ರದಲ್ಲಿ, ಪ್ರತಿ ಮನೆಗೆ ಎರಡು ವರ್ಷಗಳು, ಎರಡು ವರ್ಷದಲ್ಲಿ ಎರಡು ಬಾರಿ ಮನೆ ಮನೆಗೆ ಇಪ್ಪತ್ತರಿಂದ ಇಪ್ಪತ್ತೈದು ಕೆಜಿ ದಿನಸಿಯನ್ನ, ಆಹಾರ ಪ್ಯಾಕೆಟ್ಗಳನ್ನ ಕೊಟ್ಟಿರುವಂತದ್ದು ನಾನು ನಿಮ್ಮ ಸಹೋದರ, ಬೇರೆ ಯಾರೂ ಇಲ್ಲ. ಇವತ್ತು ಬೂಟಾಟಿಕೆ ದಾಸರು ಬಂದಿರ್ಬೋದು, ಒಂದು ಮನೆಗೆ ಒಂದು ಗ್ಲಾಸ್ ನೀರ್ ಕೊಟ್ಟಂತ ಉದಾಹರಣೆ ಇಲ್ಲ ಅವನು. ಇವತ್ತಿನ ಶಾಸಕರಿದಾರಲ್ಲ, ಅವ್ರು ಹೇಳ್ತಾರೆ ಪೆರೇಸಂದ್ರದಲ್ಲೇನೆ ನನಗೆ ಏಳ್ನೂರು ಮತಗಳು ಹೆಚ್ಚಿಗೆ ಬಂದಿದೆ, ಸ್ವಂತ ಊರಿನಲ್ಲೇ ಸುಧಾಕರ್ ಅವರನ್ನ ಚೀಮಾರಿ ಹಾಕಿದ್ದಾರೆ ಅಂತ ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡಾಗ ನನಗೆ ಹೃದಯ ಒಡೆಯುತ್ತೆ, ನೋವಾಗುತ್ತೆ. ನನ್ ಜನ ಯಾಕೆ ಬಿಟ್ರು? ಅವರು ಒಂದು ಗ್ಲಾಸ್ ನೀರನ್ನ ಯಾರಿಗಾದ್ರೂ ಕೊಟ್ಟು ಪಾಪಕ್ಕೆ ಹೋಗುವಂತ ಕೆಲಸ ಮಾಡಿಲ್ಲ ಅವ್ರ ಜೀವನದಲ್ಲಿ. ಅವರಾಗ್ಲಿ ಅವ್ರ ಕುಟುಂಬ ಆಗ್ಲಿ, ಒಬ್ಬರಿಗೆ ಅನ್ನ ದಾನ ಮಾಡಿಲ್ಲ. ಅವ್ರು ಯಾರು ಅಂತ ಗೊತ್ತಿಲ್ಲ, ಅಂತವ್ರಿಗೆ ಮತ ಕೊಟ್ಟಿದ್ದೀರಿ, ಕೊಡಿಸಿದ್ದೀರಿ. ನಮ್ಮ ಮುಖಂಡರುಗಳು ಏನಾಗಿದ್ರಿ ನಿಮಗೆ ಗೊತ್ತಾಗ್ಲಿಲ್ವಾ? ನಾನು ಸೋತಿರ್ಬೋದು, ನನಗಿನ್ನ ಹೆಚ್ಚಿನ ಕಷ್ಟ ನಿಮಗಾಗುತ್ತೆ ಹೊರತು ನನಗಲ್ಲ.
ಇವತ್ತು ನಾನು ಫೋನ್ ಮಾಡಿದ್ರೆ ನನ್ನ ಕೆಲಸ ಏನು ಇರೋದಿಲ್ಲ, ಅವತ್ತು ಇಲ್ಲ, ಇವತ್ತು ನನ್ನ ಸ್ವಂತ ಕೆಲಸ ಏನು ಇಲ್ಲ ಯಾರಿಗೂ ಫೋನ್ ಮಾಡಕ್ಕೆ. ಇವತ್ತು ಪ್ರಾಮಾಣಿಕವಾಗಿರ್ತಕ್ಕಂಥ ಮುಖಂಡರುಗಳು ನೀವೇನಿದ್ದೀರಿ, ಐದು ವರ್ಷ ನೀವು ಕಷ್ಟ ಪಡ್ಬೇಕಾಗ್ತದೆ. ಇದನ್ನ ನಾನು ಹೇಳಿದ್ದೆ ಹಿಂದೆ. ಯಾರೋ ಡಬಲ್ ಗೇಮ್ ಮಾಡುವಂತವ್ರಿಗೆ ಸರಿ ಹೋಗುತ್ತೆ, ಬೆಳಿಗ್ಗೆ ನನಗಾರ ಹಾಕ್ತಾರೆ, ಸಾಯಂಕಾಲ ಹೋಗಿ ಅವ್ರಿಗಾರ ಹಾಕ್ತಾರೆ, ಅಂತವ್ರಿಗೆ ಸರಿ ಹೋಗುತ್ತೆ. ಆದ್ರೆ ಪ್ರಾಮಾಣಿಕವಾಗಿರ್ತಾರಲ್ಲ ಅವ್ರು ಬಹಳ ಕಷ್ಟ ಪಡ್ತಾರೆ. ಅದಾಗಬಾರ್ದು ಅಂತಾನೆ ನಾನು ನಿಮ್ಗೆಲ್ಲ ಕೂಡ ಹೇಳಿದ್ದೆ ಚುನಾವಣೆಗೆ ಮುಂಚೆ, ಯಾಮಾರಬೇಡಿ, ಸಣ್ಣವಾದ್ರೂ ಕೂಡ ದೊಡ್ಡ ಕೋಲಲ್ಲೇ ಹೊಡಿಬೇಕು ಅಂತ ಹೇಳ್ತಾರೆ ಹಿರಿಯರು ಅಂತ ಹೇಳಿದ್ದೆ ನಾನು. ತಾವು ಪ್ರಶ್ನೆ ಮಾಡ್ಕೊಂಡು ಕೇಳಿ, ನಿಮ್ಮ ಶಕ್ತಿ ಮುಂದೆ ನಾವು ತೆಗೆದುಕೊಂಡಿರುವಂತ ಮತಗಳು ನಿಮ್ಮ ಶಕ್ತಿಗೆ ಅನುಸಾರ ಇದೆಯಾ ಇಲ್ಲ ಅಂತ ನೀವು ಪ್ರಶ್ನೆ ಮಾಡ್ಕೊಂಡು ಕೇಳಿ. ನಿಮ್ ನಿಮ್ ಬೂತಲ್ಲಿ ನಾನ್ ತಗೊಂಡಿರೋ ಮತ ಸರಿ ಹೋಯ್ತಾ ಅಂತ ಕೇಳಿ. ನೀವು ಗ್ರಾಮ ಪಂಚಾಯತಿ ಸದಸ್ಯರುಗಳು, ಅಧ್ಯಕ್ಷರುಗಳು ಯಾರಿಗೂ ಡಿಸ್ಟರ್ಬ್ ಮಾಡಿಲ್ಲ, ಯಾರೊಂದು ಅಧಿಕಾರದಲ್ಲೂ ನಾನು ಹಸ್ತಕ್ಷೇಪ ಮಾಡಿಲ್ಲ. ಒಂದ್ಸಲಿ ಅಧಿಕಾರ ಕೊಟ್ರೆ ಮತ್ತೆ ಅವ್ರು ಏನ್ ಮಾಡ್ತಾ ಇದ್ದಾರೆ ಅಂತ ಕೇಳಿಲ್ಲ ನಾನು. ಬಡವ್ರ ಕೆಲಸ ಮಾಡ್ರಪ್ಪ, ಬಡವ್ರಿಗೆ ತೊಂದರೆ ಕೊಡಬೇಡಿ, ಬಡವ್ರ ಹತ್ರ ಹಣ ತಗೋಬೇಡಿ, ಭ್ರಷ್ಟಾಚಾರ ಮಾಡಕ್ ಹೋಗ್ಬೇಡಿ.